ಬೆಳೆದ ಬೆಳೆಗೆ ಕಳ್ಳರ ಕಾಟ ಹೆಚ್ಚಾಗಿದ್ದು, ಕ್ಯಾಮೆರಾ ಹೊಸ ತಂತ್ರಜ್ಞಾನದಿಂದ ಕಳ್ಳರನ್ನು ಹಿಡಿಯುವ ಪ್ರಯತ್ನ ಮಾಡಿದ ರೈತ. ಕುಂದಗೋಳ: ಈ ವರ್ಷ ಮೆಣಸಿನಕಾಯಿಗೆ ಉತ್ತಮ ಧಾರಣೆ ಇದ್ದ ಕೆಲವು ಖದೀಮ ಕಳ್ಳರ ಹೆಚ್ಚಾಗಿದ್ದಾರೆ. ಕಳ್ಳರ ಕಾಟದಿಂದ ತಪ್ಪಿಸಿಕೊಳ್ಳಲು ಬೆಳೆಗಳ ರಕ್ಷಣೆಗಾಗಿ ರೈತರು ಹಗಲು ರಾತ್ರಿ ಎನ್ನದೇ ಜಮೀನು ಕಾಯುವ ಸನ್ನಿವೇಶ ರೈತರಿಗೆ ಎದುರಾಗಿದೆ. ಈಗ ಕಳ್ಳರ ಕಾಟದಿಂದಾಗಿ ರೈತರು ಕಂಗಾಲಾಗಿ ಹೋಗಿದ್ದಾರೆ. ಕಳ್ಳರ ಕಾಟದಿಂದ ಹೊಲ ಕಾಯಲು ಕೂಲಿಕಾರರಿಗೆ ಸಾವಿರ ರೂಪಾಯಿ ಕೊಟ್ಟರೂ ಬರುತ್ತಿಲ್ಲ. ಕಾರಣ ಇಷ್ಟೇ, ಕಳ್ಳರು ಏನಾದರೂ ಹಲ್ಲೆ ಮಾಡಿದರೆ ಎಂಬ ಭಯದಿಂದ ಕೂಲಿಕಾರರು ಬರಲು ಹಿಂದೇಟು ಹಾಕುತ್ತಿದ್ದಾರೆ. ಇದಕ್ಕೆ ಪರ್ಯಾಯವಾಗಿ ಹಿರೇನೇರ್ತಿಯ ಗ್ರಾಮದ ಶಿವಪುತ್ರಪ್ಪ ದ್ಯಾಮಣ್ಣವರ ಅವರು ತಮ್ಮ ಐದು ಎಕರೆ ಹೊಲದಲ್ಲಿ ಬೆಳೆದಂತಹ ಬೆಳೆಯನ್ನು ಕಾಪಾಡಿಕೊಳ್ಳಲು ಮುನ್ನೂರ ಐವತ್ತು ಡಿಗ್ರಿ ಸೋಲಾರ್ ಸಿಸಿ ಕ್ಯಾಮೆರಾದಂತಹ ಹೊಸ ತಂತ್ರಜ್ಞಾನವನ್ನು ಅಳವಡಿಸುವ ಮೂಲಕ ಕಳ್ಳರಿಗೆ ಎಚ್ಚರಿಕೆ ನೀಡಿದ್ದಾರೆ. ಸಿಸಿ ಕ್ಯಾಮೆರಾವು ಸೋಲಾರ್ ವಿದ್ಯುತ್ ಶಕ್ತಿಯನ್ನು ಉಪಯೋಗಿಸಿ ಕಾರ್ಯನಿರ್ವಹಿಸುತ್ತದೆ. ಇದು ಇದ್ದ ಸ್ಥಳದಿಂದ ಸುತ್ತಮುತ್ತಲಿನ ಐದು ಎಕರೆ ಪ್ರದೇಶವನ್ನು ಶಬ್ದ ಸಹಿತ ಚಿತ್ರೀಕರಿಸಿ ರೈತನ ಮೊಬೈಲ್ಗೆ ರವಾನಿಸುತ್ತದೆ. ಒಂದು ವೇಳೆ ಕಳ್ಳರು ಹೊಲದಲ್ಲಿ ಬಂದ ತಕ್ಷಣ ಮೊಬೈಲ್ನಲ್ಲಿ ನೋಟಿಫಿಕೇಶನ್ ತೋರಿಸುತ್ತದೆ. ತಕ್ಷಣ ರೈತನು ಯಾವುದೇ ಸ್ಥಳದಲ್ಲಿದ್ದರೂ ಬಂದ ಕಳ್ಳನ ಜೊತೆಯಲ್ಲಿ ಕ್ಯಾಮೆರಾದಲ್ಲಿರುವ ಮೈಕಿನಲ್ಲಿ ಮಾತನಾಡಿ ಅವರನ್ನು ಹೊಲದಿಂದ ಕಳುಹಿಸಬಹುದು. ಹಗಲು ರಾತ್ರಿ ಎನ್ನದೇ ಬೆಳೆದ ಬೆಳೆಗಳನ್ನು ಕಾಯುವ ಕೆಲಸಕ್ಕೆ ಒಂದು ಒಳ್ಳೆಯ ಸಾಧನ ಇದಾಗಿದ್ದು, ಇನ್ನು ಶಿವಪುತ್ರಪ್ಪ ಅವರು ವಿಷಕಾರಿ ರಾಸಾಯನಿಕ ಗೊಬ್ಬರ ಹಾಗೂ ಔಷಧಿ ಬಳಸದೆ ಸಾವಯವ ಕೃಷಿ ಮಾಡುವ ಮೂಲಕ ಉತ್ತಮ ಗುಣಮಟ್ಟದ ಮೆಣಸಿನಕಾಯಿ ಬೆಳೆದಿರುವುದರಿಂದ ಈ ಮೆಣಸಿನಕಾಯಿಗೆ ಬೇಡಿಕೆ ಹೆಚ್ಚಿದೆ ಹೆಚ್ಚಾಗಿದೆ. ಇದನ್ನೇ ಬಂಡವಾಳ ಮಾಡಿಕೊಂಡು ಕಳ್ಳರ ಕಣ್ಣು ಬಿದ್ದಿದ್ದು, ರೈತ ಸಿಸಿ ಕ್ಯಾಮೆರಾ ಅಳವಡಿಸುವ ಮೂಲಕ ಕಳ್ಳರಿಗೆ ಟಾಂಗ್ ನೀಡಿದ್ದಾನೆ. ಒಟ್ಟಿನಲ್ಲಿ ಬರಗಾಲದಿಂದ ತತ್ತರಿಸಿರುವ ರೈತರಿಂದ ಈ ಸಾಧನದಿಂದ ಬೆಳೆದ ಬೆಳೆ ಸರಿಯಾಗಿ ಮನೆಗೆ ತಲುಪಿದರೆ ಆದಾಯ ಹೆಚ್ಚಾಗಿ ನೆಮ್ಮದಿ ಜೀವನ ಸಾಗಲಿ ಎಂದು ಹಾರೈಸೋಣ.